Study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಕಲಿಕಾ ಬಲವರ್ಧನೆ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ 2023-24 8ನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಶೀರ್ಷಿಕೆ 14ಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ನೋಡೋಣ. ಸೊ ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಭಾಳಷ್ಟು ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಇದ್ದಾವೆ, ಅವುಗಳನ್ನು ನೋಡಿ. ನಿಮ್ಮ 8ನೇ ತರಗತಿಯ ಮೌಲ್ಯಾಂಕನ ಪರೀಕ್ಷೆಯ ಎಲ್ಲ ಒಂದು ಮಾಡೆಲ್ ಕ್ವಶನ್ ಪೇಪರ್ ಕೀ ಆನ್ಸರ್ಸ್ಗಳನ್ನು ಹಾಕಿದ್ದೀನಿ. ಸೊ ಅವುಗಳ ಪ್ಲೇಲಿಸ್ಟ್ ಲಿಂಕ್ ಸಹಿತ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ಶೀರ್ಷಿಕೆ 14ರಲ್ಲಿರ್ತಕ್ಕಂಥ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡೋಣ. ಶೀರ್ಷಿಕೆ 14 ಅರ್ಥಶಾಸ್ತ್ರದ ಮೂಲ ಪರಿಕಲ್ಪನೆಗಳು ಅಂತ ಬರ್ತದೆ. ಅಂದರೆ ಇಲ್ಲಿ ಚಟುವಟಿಕೆಗಳಲ್ಲಿ ಮೊದಲ ಪ್ರಶ್ನೆ ಏನಿದೆ ಅಂತಂದರೆ, ನಿಮ್ಮೂರಿನ ಅಥವಾ ನಿಮ್ಮ ಸುತ್ತಮುತ್ತಲಿನ ಜನರು ಕೈಗೊಂಡಿರುವ ಕೆಲಸಗಳನ್ನು ಹೆಸರಿಸಿರಿ. ಕೃಷಿ, ಅಂಗಡಿ, ಕೂಲಿ, ಟೈಲರಿಂಗ್, ಗಾರೆ ಕೆಲಸ, ಶಿಕ್ಷಕರ ವೃತ್ತಿ ಮತ್ತು ವೈದ್ಯ ವೃತ್ತಿಯಲ್ಲಿ ಏನು ಮಾಡಿದಾರಪ್ಪ ಅಂದರೆ ನಮ್ಮ ಊರಿನಲ್ಲಿ ನಮ್ಮ ಸುತ್ತಮುತ್ತ ಜನ ತೆಗೆದುಕೊಳ್ತಕ್ಕಂಥ ಕೆಲಸಗಳಿದಾವೆ. ನೀವು ಸಹಿತ ನಿಮ್ಮ ನೆರೆಹೊರೆಯವರು ಯಾವೆಲ್ಲ ಕೆಲಸಗಳನ್ನು ಮಾಡ್ತಾರೆ ಅವುಗಳನ್ನು ಬರಿಬಹುದು. ಪ್ರಶ್ನೆ 2, ಈ ಕೆಳಗೆ ಮಾನವನ ಆರ್ಥಿಕ ಚಟುವಟಿಕೆಗಳ ವಿಧಗಳನ್ನು ನೀಡಿದೆ, ಅವುಗಳಿಗೆ ಉದಾಹರಣೆ ಬರೆಯಿರಿ. ಉತ್ಪಾದಕ ಚಟುವಟಿಕೆಗಳಲ್ಲಿ ಸಾಗಣೆ ಮತ್ತು ವ್ಯಾಪಾರ ಬರ್ತದೆ. ಅನುಭೋಗಿ ಚಟುವಟಿಕೆಗಳಲ್ಲಿ ಸರಕು ಸೇವೆಗಳು ಬರ್ತವೆ. ವಿನಿಮಯ ಚಟುವಟಿಕೆಗಳಲ್ಲಿ ಉದ್ಯಮಿಗಳು ಮತ್ತು ಗ್ರಾಹಕರ ಸೇವೆ, ವಿತರಣಾ ಚಟುವಟಿಕೆಗಳಲ್ಲಿ ಸರಕು ಸೇವೆ ಮತ್ತು ಮಾರಾಟ ಅಂತಕ್ಕದ್ದು ಬರ್ತದೆ. ಅದನ್ನು ಬರೀರಿ, ಹೊಂದಿಸಿ ಬರೀರಿ. ಭೂಮಿ, ಗೇಣಿ, ಶ್ರಮ, ಕೂಲಿ, ಬಂಡವಾಳ, ಲಾಭ, ಸಂಘಟನೆ, ಎಸ್ ಏನಾಗ್ತದಪ್ಪ ಅಂತಂದರೆ ಬಡ್ಡಿ ಅಂತಕ್ಕಂಥದ್ದು ಆಗ್ತದೆ. 4, ಸುಳಿವು ಬಳಸಿ ಅರ್ಥಶಾಸ್ತ್ರದ ಮೂಲ ಪರಿಕಲ್ಪನೆಯ ಪದಗಳನ್ನು ಹೊಂದಿಸಿ ಬರೆಯಿರಿ. ಮೊದಲನೇದು, ಸರಕಿನ ಬಯಕೆ ಮತ್ತು ಅದನ್ನು ಕೊಳ್ಳೋ ಶಕ್ತಿ ಇದ್ದರೆ ಅದನ್ನು ಏನಂತ ಕರಿತೀವಿ? ಬೇಡಿಕೆ ಅಂತ ಕರಿತೀವಿ. ಎರಡನೇದು, ಮಾರುಕಟ್ಟೆಯಲ್ಲಿ ನಿಗದಿತ ಬೆಲೆಗೆ ಮಾರಾಟಕ್ಕಾಗಿ ಸಿದ್ಧವಾಗಿರುವ ಸರಕು ಸೇವೆಗಳು ಅಂತ ಕೇಳಿದರೆ ಅದನ್ನು ಪೂರೈಕೆ ಅಂತ ಕರಿತೀವಿ. ಮೂರನೇದು, ನೈಸರ್ಗಿಕವಾಗಿ ದೊರೆಯುವ ವಸ್ತುಗಳಿಗೆ ಉಪಯುಕ್ತತೆಯನ್ನು ಸೇರಿಸೋ ಕೆಲಸಕ್ಕೆ ಏನಂತೀವಿ? ತುಷ್ಟಿಗುಣ ಅಂತ ಕರಿತೀವಿ. 4, ರಾಷ್ಟ್ರದ ವರಮಾನವನ್ನು ಉತ್ಪಾದನೆಯಲ್ಲಿ ಪಾಲ್ಗೊಂಡ ಉತ್ಪಾದನಾಂಗಗಳಿಗೆ ಹಂಚೋ ಮಹತ್ವದ ಕಾರ್ಯಕ್ಕೆ ಏನಂತ ಕರಿತೀವಿ? ವಿತರಣೆ ಅಂತ ಹೇಳ್ತೀವಿ. ಸರಕು ಸೇವೆಗಳನ್ನು ಬಯಕೆಯ ತೃಪ್ತಿಗಾಗಿ ಉಪಯೋಗಿಸುವುದು ಏನಂತ ಕರಿತೀವಿ? ಅನುಭೋಗ ಅಂತ ಹೇಳ್ತೀವಿ. ಇನ್ನು 6, ಮಾನವನ ಬಯಕೆಯನ್ನು ತೃಪ್ತಿಪಡಿಸುವ ಶಕ್ತಿಗೆ ಉಪಯುಕ್ತತೆಯ ತುಷ್ಟಿಗುಣ ಅಂತ ಹೇಳ್ತೀವಿ. ಹಣದ ರೂಪದಲ್ಲಿ ವ್ಯಕ್ತವಾಗಿರೋ ಮೌಲ್ಯಕ್ಕೆ ಏನಂತ ಕರಿತೀವಿ? ಬೆಲೆ ಅಂತೀವಿ. ಲಾಸ್ಟ್ ಇರ್ತಕ್ಕಂಥದ್ದು, ಸಂಘಟನಾ ಕಾರ್ಯ ಉತ್ಪಾದನಾ ಕಾರ್ಯಕ್ಕೆ ಸಲ್ಲಿಸಿದ ಸೇವೆಗೆ ಬದಲಾಗಿ ಪಡೆಯುವ ಪ್ರತಿಫಲಕ್ಕೆ ಲಾಭ ಅಂತ ಕರಿತೀವಿ. ಮುಂದಿನ ಪ್ರಶ್ನೆ, ಆರ್ಥಿಕ ಚಟುವಟಿಕೆಯ ವಿವಿಧ ಹಂತಗಳ ಸರಪಣಿಗಳನ್ನು ಪೂರ್ಣಗೊಳಿಸಿ. ಸೊ ಮೊದಲಿಗೆ ಉತ್ಪಾದಕರು ಬರ್ತಾರೆ, ಆಮೇಲೆ ಸಗಟು ವ್ಯಾಪಾರಿ, ಆಮೇಲೆ ಚಿಲ್ಲರೆ ವ್ಯಾಪಾರಿ, ಕಡೆಗೆ ಲಾಸ್ಟ್ ಬರ್ತಕ್ಕಂಥದ್ದು ಅನುಭೋಗ ಅಂತಕ್ಕಂಥದ್ದು ಉತ್ತರ.
ಆರನೇ ಪ್ರಶ್ನೆ, ಶ್ರಮವು ಬಹುಮುಖ್ಯ ಉತ್ಪಾದನಾಂಗವಾಗಿದೆ, ಸಮರ್ಥಿಸುವ ಅಂಶಗಳನ್ನು ಪಟ್ಟಿ ಮಾಡಿ. ಇಲ್ಲೆಲ್ಲ ಏನು ಬರಿಬೇಕಾಗಿತ್ತಪ್ಪ ಅಂದ್ರೆ ಶ್ರಮದ ಮಹತ್ವವನ್ನು ಬರಿಬೇಕಿತ್ತು. ಅಂದರೆ ಶ್ರಮ ಅಂತಕ್ಕಂಥದ್ದು ದೈಹಿಕವಾಗಿ ಆದರೂ ಇರ್ಬೋದು, ಮಾನಸಿಕವಾಗಿ ಆದರೂ ಇರ್ಬೋದು. ದೈಹಿಕ ಶ್ರಮಕ್ಕೆ ದೈಹಿಕ ಶಕ್ತಿ ಬೇಕಾದರೆ ಮಾನಸಿಕ ಶ್ರಮಕ್ಕೆ ಬುದ್ಧಿಶಕ್ತಿ ಬೇಕೇ ಬೇಕು. ಅಂದರೆ ಈ ಪ್ರಗತಿಪರ ರಾಷ್ಟ್ರಗಳಲ್ಲಿ ವಿದ್ಯಾವಂತರ ಸಂಖ್ಯೆ ಅಧಿಕವಾಗಿರ್ತದೆ, ಅವರೆಲ್ಲ ಶ್ರಮ ಹಾಕಿ ಕೆಲಸವನ್ನು ಮಾಡ್ತಾರೆ. ಮೇಲು ಕೀಳು ಅಂತಕ್ಕಂಥ ಭಾವನೆ ಇರಬಾರ್ದು. ಸಮಾಜ ಸಹ ಭೇದ ಭಾವ ಮಾಡಬಾರದು. ಎರಡೂ ವರ್ಗದ ಕೆಲಸಗಾರರಿಗೂ ಸಮಾನ ಗೌರವ ಕೊಡಬೇಕು. ದೈಹಿಕ ಶ್ರಮ ಕೀಳು, ಮಾನಸಿಕ ಶ್ರಮ ಮೇಲು ಅಂತಕ್ಕಂಥ ಕೆಟ್ಟ ಭಾವನೆ ಇರಬಾರ್ದು. ಅದಕ್ಕಾಗಿ ಮಹಾತ್ಮ ಗಾಂಧೀಜಿಯವರು ಶ್ರಮದ ಮಹತ್ವದಲ್ಲಿ ಅಚಲ ವಿಶ್ವಾಸ ಹೊಂದಿದ್ದರು. ಇದನ್ನು ಅವರು ಮಾಡಿ ತೋರಿಸಿದ್ರು ಅನ್ನೋದನ್ನು ನೀವು ಬರಿಬೇಕಿತ್ತು. ಮುಂದಿನ ಪ್ರಶ್ನೆ 7, ನಿಮ್ಮ ಮನೆಯ ಆರ್ಥಿಕ ವಿವರಗಳನ್ನು ತಿಳಿಯಿರಿ ಅಂತ ಕೇಳಿದ್ದಾರೆ. ಅಂದರೆ ಮನೆ ವ್ಯವಹಾರಗಳನ್ನು ನಿರ್ವಹಿಸೋರು, ನಿಮ್ಮ ಮನೆಯ ಸಂಪೂರ್ಣ ಜವಾಬ್ದಾರಿ ಯಾರು ನಿರ್ವಹಿಸ್ತಾರೆ ಅದನ್ನು ಬರೀರಿ. ನಾನು ತಂದೆ ಬರೆದಿದ್ದೀನಿ. ಕುಟುಂಬದವರ ಮುಖ್ಯ ಉದ್ಯೋಗ, ಸೊ ಇಲ್ಲಿ ಯಾರು ಬರೀತಾರಲ್ಲ ಅವರ ಉದ್ಯೋಗವನ್ನು ಇಲ್ಲಿ ಬರೀರಿ. ಆಮೇಲೆ ಒಂದು ಬಜೆಟನ್ನು ರೆಡಿ ಮಾಡಬೇಕು. ಅಂದರೆ ನಿಮ್ಮ ಮನೆಯ ತಿಂಗಳಿನಲ್ಲಿ ಎಷ್ಟು ಹಣ ಬರ್ತದೆ, ವೇತನ 60,000, ಎಷ್ಟು ಖರ್ಚು, ಅಲ್ಲಿ 38,000 ಬರೆದಿದ್ದೀನಿ. ಅಲ್ಲಿ ಮನೆ ಬಾಡಿಗೆ ಬರ್ಬೋದು, ದಿನಸಿಗಳನ್ನು ಬರ್ಬೋದು, ಶಾಲಾ ಕಾಲೇಜು ಫೀಗಳಂತ ಬರ್ಬೋದು, ಹಾಸ್ಪಿಟಲ್ ಚಾರ್ಜಸ್ ದವಾಖಾನೆ ಖರ್ಚು ಅಂತ ಬರ್ಬೋದು, ಇತರೆ ಖರ್ಚು ಅಂತ ಬರೆದು, ಸೊ ಇಷ್ಟು ಹಣದಲ್ಲಿ ಇಷ್ಟು ಖರ್ಚು ಕಳೆದ್ರೆ ಎಷ್ಟು ಉಳಿತದೆ ಅನ್ನೋದನ್ನು ನೀವು ಏನು ಮಾಡ್ಬೋದಾಗಿತ್ತು, ಬರಿಬಹುದಾಗಿತ್ತು. ಇದು ಕೂಡ ಒಂದು ನಿಮ್ಮ ಮನೆಯ ಆಯವ್ಯಯ ಬಡ್ಜೆಟ್ ಅಂತಾರಲ್ಲ, ಎಷ್ಟು ಹಣ ಬಂತು, ಎಷ್ಟು ಹೋಯಿತು, ಏತಕ್ಕಾಗಿ ಹೋಯಿತು ಅನ್ನೋದನ್ನು ಕ್ಯಾಲ್ಕುಲೇಷನ್ ಮಾಡಿ ಬರಿಬೇಕು. 8ರಲ್ಲಿ ಶ್ರಮದ ಮೌಲ್ಯ ಸಾರುವ ಕಥೆಗಳನ್ನು ತರಗತಿಯಲ್ಲಿ ಹೇಳೋದು. ಇಲ್ಲೊಂದು ಸಿಂಪಲ್ ಆಗಿರ್ತಕ್ಕಂಥ ಒಂದು ಕಥೆಯನ್ನು ನಾನು ಬರೆದಿದ್ದೀನಿ. ಒಂದೂರಿನಲ್ಲಿ ಓರ್ವ ಯುವಕ ಕೆಲಸ ಮಾಡುತ್ತಿದ್ದ. ಆತ ತುಂಬಾ ಜಾಣನೂ ಬುದ್ಧಿವಂತನೂ ಆಗಿದ್ದ. ಆತನಿಗೆ ಕೆಲಸ ಸಿಗದೆ ಅಲೆದಾಡುತ್ತಿದ್ದ. ಆತನ ಬಳಿ ಅವರ ತಂದೆಯ ಪಿತ್ರಾರ್ಜಿತ ಆಸ್ತಿ ಹೊಲ ಇತ್ತು. ಆತ ತನ್ನ ಕಲಿತ ವಿದ್ಯೆಯನ್ನ ಬದಿಗಿಟ್ಟು ಹೊಲದಲ್ಲಿ ದುಡಿಮೆ ಮಾಡಲು ಪ್ರಯತ್ನ ಮಾಡಲು ಆರಂಭಿಸಿದ. ಆತ ಒಬ್ಬ ಇಂಜಿನಿಯರ್ ಪದವೀಧರನೂ ಆಗಿದ್ದ. ಹೊಲದಲ್ಲಿ ಸಾವಯವ ಗೊಬ್ಬರ ಬಳಸಿ ಸಾವಯವ ಕೃಷಿ ಪದ್ಧತಿ ಮಾಡಿದ. ಆತ ಬೆಳೆದ ಬೆಳೆಗಳಿಗೆ ಅಪಾರವಾದ ಬೇಡಿಕೆ ಬಂತು. ಅಧಿಕವಾದ ಲಾಭ ಗಳಿಸಿ ನೆಮ್ಮದಿಯಿಂದ ಜೀವನ ನಡೆಸಲಿಕ್ಕೆ ಆರಂಭವನ್ನು ಮಾಡಿದ. ಹೀಗೆ ನಾವು ಇದ್ದಿದ್ದರಲ್ಲಿ ಕಷ್ಟಪಟ್ಟ ಜೀವನವನ್ನು ನಡೆಸಿದರೆ ಖಂಡಿತವಾಗಿ ನಮ್ಮ ಜೀವನ ಸುಖ, ಶಾಂತಿ, ನೆಮ್ಮದಿಯಿಂದ ಕೂಡಿರ್ತದೆ ಅನ್ನೋದನ್ನು ನಾನು ಒಂದು ಕತೆ ಬರೆದಿದ್ದೀನಿ. ಸೊ ನಿಮಗೆ ತಿಳಿದ ಕತೆಗಳನ್ನು ನೀವು ಖಂಡಿತವಾಗಿ ಬರೀರಿ ಅಂತ ಹೇಳ್ತಾ ಇಷ್ಟಿತ್ತು 8ನೇ ತರಗತಿಯ 14ನೆಯ ಶೀರ್ಷಿಕೆಯಲ್ಲಿರ್ತಕ್ಕಂಥ ಪ್ರಶ್ನೆಗೆ ಉತ್ತರಗಳನ್ನು. ಸೊ ತಾವೆಲ್ಲರೂ ಕೂಡ ವಿಡಿಯೋಗಳನ್ನು ಲೈಕ್ ಮಾಡಬೇಕು, ಹೆಚ್ಚೆಚ್ಚು ಜನರಿಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬಾರ್ದು. ನಮ್ಮದೇ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕನ್ನು ಕೊಟ್ಟಿದ್ದೀನಿ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ.